ನಮಸ್ಕಾರ. 19ನೇ ತಾರೀಕು ಫ್ರೀಡಮ್ ಪಾರ್ಕಲ್ಲಿ ನಾವು ಪ್ರೊಟೆಸ್ಟ್ ಮಾಡಿದ್ವಿ. ಅದ್ರದ್ದು ಅಪ್ಡೇಟ್ಸ್ ಏನಪ್ಪ ಅಂತಂದರೆ, KPTC line man ಆ ಹುದ್ದೆಗಳ್ನ ನಾವು ಸ್ಪರ್ಧಾತ್ಮಕ ಪರೀಕ್ಷೆ ಮುಖಾಂತರ ನೇಮಕಾತಿ ಮಾಡಬೇಕಂತ ಹೇಳಿ ಪ್ರತಿಭಟನೆ ಮಾಡಿದ್ವಿ. ಆದರೆ ಅಲ್ಲಿ ಯಾವುದೇ ರೀತಿ ಸಕಾರಾತ್ಮಕ ನಮಗೆ ಸ್ಪಂದಿಸಿಲ್ಲ ಯಾರೂ. ನಮಗೆ ಏನೋ ಅಂದರೆ, KPTCL MD ಅವರು ಪಂಕಜ್ ಕುಮಾರ್ ಪಾಂಡೆ ಇರ್ಬೋದು ಮತ್ತು ಇಂಧನ ಸಚಿವರು ಅವರೆಲ್ಲ ಏನೋ ಗೊತ್ತಿಲ್ಲ ನನಗೆ, ಏನೋ ದಪ್ಪ ಚರ್ಮ ಇರ್ಬೋದು. ನಾವು ಅವ್ರ ವಿರುದ್ಧವಾಗಿ ನಾವು ತುಂಬ ಪ್ರತಿಭಟನೆ ಮಾಡಿ ನಾವು ಎಷ್ಟೆಲ್ಲ ನಾವು ರಿಕ್ವೆಸ್ಟ್ ಮನವಿ ಮಾಡ್ಕೊಂಡ್ವಿ, ಯಾವುದೇ ರೀತಿ ಅವರು ಸ್ಪಂದಿಸಿಲ್ಲ. ಮತ್ತು ವಿದ್ಯಾರ್ಥಿಗಳು ಅಷ್ಟೇ ತುಂಬ ಕಡಿಮೆ ಮಟ್ಟಿಗೆ ನೀವು ಬಂದಿದ್ದು. ಯಾಕೆಂದರೆ ನೀವು ಫ್ರೀಡಮ್ ಪಾರ್ಕಲ್ಲಿ ಬೇರೆ ಬೇರೆ ಡಿಸ್ಟಿಕ್ ವೈಸಲ್ಲಿ ನೀವು ಹೋಗಿ DC ಆಫೀಸಲ್ಲಿ ಮನವಿ ಕೊಟ್ಟಿದ್ರಿ, ಬಟ್ ಆದರೆ ಫ್ರೀಡಮ್ ಪಾರ್ಕಲ್ಲಿ ತುಂಬ ಕಡಿಮೆ ಜನ ಬಂದಿದ್ರಿ. ಮತ್ತಾದಮೇಲೆ ಕೋಲಾರದಿಂದ ಒಂದು ಬಸ್ ಬಂದಿತ್ತು, ಚಂದ್ರಪ್ಪ ಅಂತೇಳಿ ಕೋಲಾರ AKSSA ಪ್ರೆಸಿಡೆಂಟು, ಅವರಿಗೆ ಒಂದು ಧನ್ಯವಾದ ತಿಳಿಸ್ಬೇಕು ಎಲ್ಲ ಸ್ಟೂಡೆಂಟ್ಸ್ ಪರವಾಗಿ. ಮತ್ತು ಬಸ್ ವ್ಯವಸ್ಥೆನೂ ಮಾಡ್ಕೊಂಡು ಅಲ್ಲಿಂದ ಕೋಲಾರಿಂದ ತುಂಬ ಸ್ಟೂಡೆಂಟ್ಸ್ ಬಂದಿದ್ದರು. ಅವರಿಗೆಲ್ಲ ಒಂದು ಧನ್ಯವಾದ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಮತ್ತಾದರೆ ನಮಗೆ ನಾವು ಇನ್ಸ್ಟಿಟ್ಯೂಷನ್ ಆದರೆ ನಮ್ಮ ಕಾಂಟ್ರಿಬ್ಯೂಷನ್ ಇನ್ಸ್ಟಿಟ್ಯೂಷನ್ದು ಯಾವುದಾದ್ರೂ ಒಂದು ಎಕ್ಸಾಮ್ಸ್ ನಡೆಸಿದ್ರೆ ಆ ಒಂದು ಕೋಚಿಂಗ್ ಅಂತ ಸಾವಿರಾರು ಅಂದರೆ ನೂರಾರು ಕೋಚಿಂಗ್ ಸೆಂಟರ್ ಇದ್ದಾವೆ. ಆ ಸ್ಟೂಡೆಂಟ್ಸ್ ಪರವಾಗಿ ಅದರಲ್ಲಿ ಏನಂದರೆ, ಕೋಚಿಂಗ್ ಇನ್ಸ್ಟಿಟ್ಯೂಟಲ್ಲಿ ಎಷ್ಟೊಂದು ಸ್ಟೂಡೆಂಟ್ಸಿಂದನೇ ಅವರು ಕೋಚಿಂಗ್ ನಡೆಸ್ತಾ ಇರೋದು, ಮತ್ತು ಆ ಸಂಸ್ಥೆ ಬೆಳೀತಾ ಇರೋದು ಸ್ಟೂಡೆಂಟ್ಸಿಂದನೇ. ಆದರೆ ನಾನು ಕೇಳಿದ್ದು ಬರೀ ಮೂರೇ ಜನನ್ನ, ಏನು ಒಬ್ಬರಿಗೆ ಶಾಮಿಯಾನ ಮತ್ತು ಊಟದ ವ್ಯವಸ್ಥೆ ಅಂತೆ. ಬೇರೆ ಒಂದೆರಡು ಇನ್ಸ್ಟಿಟ್ಯೂಟ್ಗೆ ಹಂಗೆ ಅಪ್ರೋಚ್ ಮಾಡಿದ್ದೆ, ಅವರು ಕೂಡ ಫೋನ್ ಮಾಡಿ ಫೋನ್ ರಿಸೀವ್ ಮಾಡಿ ಮಾಡ್ತೀನಿ ಅಂತ ಹೇಳಿದ್ರು. ಮತ್ತು ಫರ್ದರ್ ನೆಕ್ಸ್ಟ್ ಫೋನ್ ಮಾಡಿದ್ರೆ ರಿಸೀವೇ ಮಾಡಿಲ್ಲ. ಬಟ್ ಯಾವುದೇ ರೀತಿ ನಾನು ಇನ್ಸ್ಟಿಟ್ಯೂಟ್ ಬಗ್ಗೆ ಏನು ಜಾಸ್ತಿ ಇದು ಮಾಡೋಕ್ಕೋಗಲ್ಲ. ಈ ಸ್ಟೂಡೆಂಟ್ಸ್ ಅಂತ ಅಂದಾಗ ದಯವಿಟ್ಟು ಪ್ರತಿಯೊಂದು ಇನ್ಸ್ಟಿಟ್ಯೂಷನ್ ಇರ್ಬೋದು, ಸ್ಟೂಡೆಂಟ್ಸ್ ಇರ್ಬೋದು, ಸಪೋರ್ಟ್ ಮಾಡಬೇಕು. ಸಪೋರ್ಟ್ ಮಾಡಿಲ್ಲ ಅಂತಂದರೆ, ಫಾರ್ ಎಕ್ಸಾಂಪಲ್ಲು ಪಕ್ಷಿಗೆ ರೆಕ್ಕೆ ಇಲ್ಲ ಅಂತಂದರೆ ಅದು ಹಾರಕ್ಕೆ ಆಗಲ್ಲ. ಹಂಗೆ ನಮ್ಗೆ ಪ್ರತಿಭಟನೆ ಅಂತ ಇರ್ಬೋದು, ಹೋರಾಟ ಯಾವುದೇ ಒಂದು ಲೀಗಲ್ ಫೈಟ್ ಮಾಡಬೇಕಂತಂದರೆ ವಿತೌಟ್ ಫೈನಾನ್ಷಿಯಲ್ ಸಪೋರ್ಟು ಮತ್ತು ವಿತೌಟ್ ಇನ್ಸ್ಟಿಟ್ಯೂಷನ್ ಸಪೋರ್ಟು ಮತ್ತು ಸ್ಟೂಡೆಂಟ್ ಸಪೋರ್ಟು ಇಲ್ಲಿ ಯಾವುದೇ ರೀತಿ ಹೋರಾಟ ಮತ್ತು ಲೀಗಲ್ ಏನೂ ಮಾಡೋಕ್ಕಾಗಲ್ಲ. ದಯವಿಟ್ಟು ಅರ್ಥ ಮಾಡಿಕೊಂಡು ಪ್ರತಿಯೊಂದು ಸ್ಟೂಡೆಂಟ್ಸ್ ಇರ್ಬೋದು, ಪ್ರತಿಯೊಂದು ಇನ್ಸ್ಟಿಟ್ಯೂಷನ್ ಇರೋದು, ಯಾವುದೇ ನಾನೇ ಅಂತಲ್ಲ, ಯಾವುದೇ ಹೋರಾಟಗಾರ ಇರ್ಬೋದು, ದಯವಿಟ್ಟು ಅವರಿಗೆ ಸಪೋರ್ಟ್ ಮಾಡಿ. ಹೋರಾಟ ಮಾಡೋದು ಅಷ್ಟು ಈಸಿ ಇಲ್ಲ. ಮತ್ತು ಅದಾದಮೇಲೆ ನಿಮ್ಮ PTCL line man ಹುದ್ದೆಗಳ್ನ ನೆಕ್ಸ್ಟ್ ನಾವು ಲೀಗಲ್ ನೆಕ್ಸ್ಟ್ ಏನು ಮೂಮೆಂಟ್ ಏನಪ್ಪ ಅಂತಂದರೆ, ನಾವು ಲೀಗಲಿ ಫೈಟ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ ಕೋರ್ಟಿಗೆ. ಮೇ ಬಿ ಈ ಸ್ಯಾಟರ್ಡೆ ಒಳಗಡೆ ನಾವು ಎಲ್ಲ ಪ್ರಿಪೇರ್ ಮಾಡಿಕೊಂಡು ಮಂಡೇ ನಾವು ಫೈಲ್ ಮಾಡ್ತೀವಿ. ನೋಡೋಣ, ನಾವು ಲೀಗಲಿ ಫೈಟ್ ಮಾಡ್ತೀವಿ. ಯಾಕೆ ಅಂತಂದರೆ KPTCL line man ಹುದ್ದೆಗಳ್ನ ನಾವು ಬರೀ ಕರ್ನಾಟಕ ಅಂತಲ್ಲ, ನಮ್ಮ ಕರ್ನಾಟಕದಲ್ಲಿ ಆಫ್ಟರ್ ಕೋವಿಡಲ್ಲಿ ಫಸ್ಟ್ ನೋಟಿಫಿಕೇಷನ್ಸು, ಬೇರೆ ತೆಲಂಗಾಣ ಇರ್ಬೋದು, ಪಂಜಾಬ್ ಇರ್ಬೋದು, ಆಫ್ಟರ್ ಕೋವಿಡ್ ಆದಮೇಲೆ ಎಲ್ಲ ಅವರು ಎಕ್ಸಾಮ್ಸ್ ರೆಕ್ರೂಟ್ಮೆಂಟ್ ಮಾಡ್ಕೊತಾ ಇರೋದು. ಕರ್ನಾಟಕನೂ ಅದೇ ರೀತಿ ಮಾಡ್ಕೊಬೇಕಂತೇಳಿ ನಾವು ಲೀಗಲ್ ಫೈಟ್ ಮಾಡ್ತೀವಿ. ಯಾಕೆಂದರೆ ಕೋವಿಡ್ ಟೈಮಲ್ಲಿ ಸಾಕಷ್ಟು ಅಂದರೆ ಮೋರ್ ದೆನ್ 75,000 ಸ್ಟೂಡೆಂಟ್ಸು 90+ ಮಾರ್ಕ್ಸ್ ಇದೆ. ಪಾಪ ಅವರಿಗೆಲ್ಲ ತುಂಬ ಅನ್ಯಾಯ ಆಗ್ತಾಯಿದೆ. ನಾವು ಲೀಗಲಿ ಫೈಟ್ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ, ನಾವು ಮಾಡ್ತೀವಿ. ಯಾರು ಸಪೋರ್ಟ್ ಮಾಡಿದ್ರು ಮಾಡಿಲ್ಲ ಅಂತಂದರು ನಾನಂತೂ ಖಂಡಿತ ನಿಮ್ಮ ಪರವಾಗಿ ನಾನು ಹೋರಾಟ ಮಾಡೇ ಮಾಡ್ತೀನಿ. ಅದಾದಮೇಲೆ ನೆಕ್ಸ್ಟ್ PDOದು ರಾಯಚೂರು ಸಿನ್ನೂರಲ್ಲಿ ಆ ಒಂದು ಇನ್ಸಿಡೆಂಟ್ ನಿಮಗೆ ಗೊತ್ತಿರಬೇಕು.
24 ಜನ ಒಂದು ರೂಮಲ್ಲಿ ಇದ್ದಾರೆ ಅಂದರೆ ಸ್ಟೂಡೆಂಟ್ಸು ಟೋಟಲ್ ಆಲ್ಮೋಸ್ಟ್ 30-35 ರೂಮ್ಸ್ ಇದೆ. ನಾನು ಕೇಳಿರೋ ಮಾಹಿತಿ ತುಂಬ ಜನ ಕಡೆ ಕೇಳ್ಕೊಂಡೆ ಏನಾಗಿದೆ ಅಂತ ಹೇಳಿ. ಅಲ್ಲಿ PDOದು ಸುಮಾರು 35 ರೂಮ್ಸಲ್ಲಿ ಎಷ್ಟೊಂದು ರೂಮ್ಸಲ್ಲಿ ಬರೀ 24 ಜನ ಇದ್ದಂದರೆ ಬರೀ ಒಂದೇ ಬಂಡಲ್ ಕ್ವಶನ್ ಪೇಪರ್ ಬಂದಿದೆ. ಯಾಕೆಂದರೆ ಒಂದು ರೂಮ್ಸ್ಗೆ ಬರಬೇಕಾಗಿರೋದು ಎರಡು ಬಂಡಲ್ಲು, ಎರಡು ಬಂಡಲಲ್ಲಿ ಬರೀ ಒಂದೇ ಬಂಡಲ್ ಬಂದಿದೆ. ಆಲ್ಮೋಸ್ಟ್ 9:30 ಕ್ಲಾಸ್ ಇದಾಗುತ್ತಂತಂದರೆ almost 15 minutes half an hour ಆದ್ರೂ ಇವರಿಗೆ ಕ್ವಶನ್ ಪೇಪರ್ ಕೊಟ್ಟಿಲ್ಲ. ಕ್ವಶನ್ ಪೇಪರ್ ಕೊಡದೇ ಇರೋ ಕಾರಣ ಬೇರೆ ರೂಮ್ಸಲ್ಲಿ ಕ್ವಶನ್ ಪೇಪರ್ ಕೊಟ್ಟಿದ್ದಾರೆ, ಎಕ್ಸಾಮ್ಸ್ ಬರೀತಾ ಇದ್ದಾರೆ. ಬಟ್ ಈ ರೂಮಲ್ಲಿ ಕೊಡದೇ ಇರೋ ಕಾರಣ ಸ್ಟೂಡೆಂಟ್ಸು ಕ್ವಶನ್ ಪೇಪರ್ ಏನಾಯ್ತು ಅಂತ ಪ್ರಶ್ನೆ ಮಾಡಿದ್ದಾರೆ ಅಷ್ಟೇ. ಕ್ವಶನ್ ಪೇಪರ್ ಮತ್ತೆ ಶಫಲ್ ಆಗಿದೆ. ಬೇರೆ ಬೇರೆ ರೂಮ್ಸಲ್ಲಿ ಏನಾಗಿದೆ ಅಂತಂದರೆ ಆ ಒಂದು ಆನ್ಸರ್ ಶೀಟ್ಸು ಮತ್ತು ಕ್ವಶನ್ ಪೇಪರ್ಗೆ ಎರಡಕ್ಕೂ ಮ್ಯಾಚ್ ಆಗದೆ ಇರೋದ್ರಿಂದ ಬೇರೆ ರೂಮಲ್ಲಿ ಓಪನ್ ಮಾಡ್ಕೊಂಬಂದಿದ್ದಾರೆ. ಓಪನ್ ಮಾಡಿರೋ ರೂಮ್ಸು ಇನ್ನೊಂದು ರೂಮಲ್ಲಿ ಬಂದರೆ ಸ್ಟೂಡೆಂಟ್ಸ್ ಆಬ್ವಿಯಸ್ಲಿ ಪ್ರಶ್ನೆ ಮಾಡ್ತಾರೆ. ಯಾಕೆಂದರೆ ನೀವು ಓಪನ್ ಮಾಡೋಕ್ಕೆ ಮುಂಚೆನೇ ಸ್ಟೂಡೆಂಟ್ಸ್ ಹತ್ರ ನೀವು ಸೈನ್ ಹಾಕ್ಸ್ಕೊಬೇಕಾಯ್ತು, ನೀವು ಸೈನ್ ಹಾಕ್ಸ್ಕೊಂಡಿಲ್ಲ. It's completely institution, KPSC ಇರ್ಬೋದು ಮತ್ತು ಏನು ಅಲ್ಲಿ ಎಕ್ಸಾಮ್ ಸೆಂಟರ್ ಇತ್ತಲ್ಲ, ಕಂಪ್ಲೀಟ್ಲಿ ಅವ್ರ ಮಿಸ್ಟೇಕು. ಯಾವುದೇ ಕಾರಣಕ್ಕೂ ಸ್ಟೂಡೆಂಟ್ಸ್ ಮೇಲೆ ನೀವು FIR ಆಗಬಾರ್ದಾಯ್ತು, ನೀವು ಹಾಕಿದ್ದೀರಾ, ಬಟ್ ಹಾಕಿರೋದನ್ನ ವಾಪಸ್ ತೊಗೊಬೇಕು. ಆ್ಯಕ್ಚುಲಿ ನಾನು ಪ್ರಿಯಾಂಕ್ ಖರ್ಗೆ ಸರ್ ಹತ್ರ ಇದ್ರ ಬಗ್ಗೆ ಮಾತಾಡಿದ್ದೀನಿ. ಪ್ರಿಯಾಂಕ್ ಖರ್ಗೆ ಸರು ಸಕಾರಾತ್ಮಕವಾಗಿ ತುಂಬ ಪಾಸಿಟಿವ್. ಯಾಕೆಂದರೆ ಅವರು ಇಡೀ ಕರ್ನಾಟಕದಲ್ಲಿ ಹೇಳ್ಬೇಕಂತಂದರೆ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಪ್ರಿಯಾಂಕ್ ಖರ್ಗೆ ಸರು ಸಾಕಷ್ಟು ರಿಫಾರ್ಮ್ಸ್, ನಾವು ಯಾವುದೇ ಸಮಸ್ಯೆ ತೊಗೊಂಡೋಗಿ ಕೇಳಿದ್ರು ಅವ್ರು ನಮಗೆ ಸ್ಪಂದಿಸಿದ್ದಾರೆ ಇಲ್ಲಿವರೆಗೂ. ಮುಂದೆನೂ ಇದಕ್ಕೂ ಅಷ್ಟೇ PDO exams ಅದು ಏನು ಮಾಡಬೇಕಂತ ಕೇಳಿದ್ರು ನಮಗೆ ದಯವಿಟ್ಟು. ಯಾಕೆಂದರೆ ಆ ಒಂದು ಎಕ್ಸಾಮ್ ಸೆಂಟರಲ್ಲಿ ಆಲ್ಮೋಸ್ಟ್ 850 ಜನ ಎಕ್ಸಾಮ್ಸ್ ಬರ್ದಿಲ್ಲ ಅಂತಲೂ ಕೇಳಿದ್ವಿ. ಬಟ್ ಅವ್ರು ಸಕಾರಾತ್ಮಕವಾಗಿ ಅದು ರೀ ಎಕ್ಸಾಮ್ ಮಾಡೋದಾ ಇಲ್ಲ ಅವ್ರಿಗೆ ಇನ್ನೊಂದು ಎಕ್ಸಾಮ್ಸ್ ಕೊಡೋದಾ ಏನೋ ಒಂದು ಮಾಡೋಣ. ಮತ್ತು ಈ ಒಂದು FIR ಆಗಿರೋದು 100% ಅವರು ಕ್ಯಾಬಿನೆಟಲ್ಲಿಟ್ಟು ಕ್ವ್ಯಾಶ್ ಮಾಡ್ತಾರೆ ಅಂತ ಕಂಪ್ಲೀಟ್ ಭರವಸೆ ಇದೆ. ಯಾವುದೇ ಕಾರಣಕ್ಕೂ ವಿದ್ಯಾರ್ಥಿಗಳು ಮಾತ್ರ ಭಯ ಬೀಳೋಂಥ ಅವಶ್ಯಕತೆ ಇಲ್ಲ. ಯಾಕೆಂದರೆ ನಮ್ಮ ಪರವಾಗಿ ಯಾರು ಇಲ್ಲದೇ ಇರ್ಬೋದು, ನಾನು ಸುಮಾರು ಜನ ಭೇಟಿ ಮಾಡಿದ್ದೀನಿ, ಬಟ್ ಆದರೆ ಪ್ರಿಯಾಂಕ್ ಖರ್ಗೆ ಸರು ಈವನ್ ಇವಾಗ ಅಧಿಕಾರ ಇದ್ದಾಗೂ ಅಷ್ಟೇ, ಅಧಿಕಾರ ಇಲ್ಲದೇ ಇದ್ದಾಗ ಮುಂಚೆ ಅವ್ರು ಅವಾಗ ಹೆಂಗಿದಾರೋ ಇವಾಗಲೂ ಹಂಗೆ ಇದ್ದಾರೆ. ನಾನು ರಿಯಲಿ ಹೇಳ್ಬೇಕಂದ್ರೆ ಅವರಿಗೆ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ರಿಯಲಿ ಗ್ರೇಟ್ ಅವರು ಮಾಡ್ತಾ ಇರೋ ಕೆಲಸ. ಯಾವುದೇ ಒಂದು ನಾವು ಸಮಸ್ಯೆ ತೊಗೊಂಡೋದ್ರೂ ಅವ್ರು ನಮಗೆ ಸ್ಪಂದಿಸಿದ್ದಾರೆ, ಅವ್ರು ವಿದ್ಯಾರ್ಥಿಗಳ ಪರವಾಗಿದ್ದಾರೆ. ಅವ್ರೇನಾದರೂ CM ಆಗಿದ್ರೆ ಯಾವ ಸಮಸ್ಯೆನೂ ಸ್ಟೂಡೆಂಟ್ಸ್ ಪರವಾಗಿ ಇರ್ತಾನೆ ಇರಲಿಲ್ಲ ಅಂತ ಅನ್ಕೊಂತೀನಿ. ಆ ರೀತಿ ನಮಗೆ ಸಪೋರ್ಟ್ ಮಾಡಿದ್ದಾರೆ, ಇನ್ನು ಮುಂದೆನೂ ಮಾಡ್ತಾರೆ ಅಂತ ನನಗೆ ತುಂಬ ಕಂಪ್ಲೀಟ್ ನಂಬಿಕೆ ಇದೆ. ಅವರು ಈ ಒಂದು ನಾಳೆ ನಾಡಿದ್ದು ನೆಕ್ಸ್ಟ್ ಒಂದು 3-4 ಡೇಸ್ ಸಿಗಲ್ಲ, ನೆಕ್ಸ್ಟ್ ಮಂಡೇ ಸಿಗ್ತಾರೆ ಅವರು. 100% ಈ PDOದು ಏನು ಮಾಡಬೇಕು ಅಂತ ಹೇಳಿ ಅವ್ರ ಬಗ್ಗೆ ಅವ್ರ ಹತ್ರ ಚರ್ಚೆ ಮಾಡಿ ಇದನ್ನು ನೆಕ್ಸ್ಟ್ ಫರ್ದರ್ ಏನು ಮಾಡಬೇಕು ಅಂತ ನಾವು ಅವ್ರ ಹತ್ರ ಚರ್ಚೆ ಮಾಡ್ಕೊಂಡಾದ್ಮೇಲೆ ನಾವು ಇದು ಮುಂದಿನ ನೆಕ್ಸ್ಟ್ ಸ್ಟೆಪ್ಸ್ ತೊಗೊಳೋಣ ಅಂತ ಹೇಳ್ತೀನಿ. ಸ್ಟೂಡೆಂಟ್ಸು ಯಾರು 12 ಜನದ ಮೇಲೆ FIR ಆಗಿದೆ, ಯಾರು ದಯವಿಟ್ಟು ಭಯ ಬೀಳಕ್ಕೆ ಹೋಗ್ಬೇಡಿ. ಯಾಕೆಂದರೆ ನನ್ನ ಮೇಲೂ 12 FIR ಇದೆ.
12 FIR ನನ್ನ ಮೇಲೂ ಹಾಕಿದ್ದಾರೆ. ಬಟ್ ಆದರೆ ನಿಮ್ಮ ಮೇಲೆ ಏನು FIR ಇದೆ ಅದನ್ನು ಕಂಪ್ಲೀಟ್ ನಾವು ಕ್ಯಾಬಿನೆಟಲ್ಲಿ ಇಟ್ಟು ಆದರೂ ಕ್ವಾಶ್ ಮಾಡಿಸ್ತೀವಿ. ಖಂಡಿತ ಕ್ಯಾಬಿನೆಟಲ್ಲಿ ಪ್ರಿಯಾಂಕ್ ಖರ್ಗೆ ಸರ್ ನಮಗೆ ಮಾತು ಕೊಟ್ಟಿದ್ದಾರೆ, ಅವ್ರು ಮಾಡ್ತಾರೆ ಅಂತ ನಂಗೆ ಕಂಪ್ಲೀಟ್ ಭರವಸೆ ಇದೆ. ಅದೊಂದು ಅವರು ಮಾತು ಕೊಟ್ಟಿದ್ದಾರೆ, ಯಾವತ್ತೂ ಅವರು ಮಾತು ಕೊಟ್ಟಿರೋದನ್ನ ವಾಪಸ್ ತೊಗೊಂಡಿಲ್ಲ, ಅವ್ರ ಮಾತಿನ ಪ್ರಕಾರ ನಡ್ಕೊಂಡಿದ್ದಾರೆ ಇವತ್ತಲ್ಲ ಅವತ್ತಿಂದನೂ. ನಾನು ಅವ್ರ ಮೇಲಂತೂ ಕಂಪ್ಲೀಟ್ ನಂಬಿಕೆ ಇದೆ ಅವ್ರು ಮಾಡ್ತಾರೆ ಅಂತ. ಅದಾದಮೇಲೆ ನೆಕ್ಸ್ಟ್ ಫರ್ದರ್ ಏನಪ್ಪ ಅಂದರೆ KAS ಬಗ್ಗೆ ತುಂಬ ನನಗೆ ಫೋನ್ ಬರ್ತಾ ಇದೆ, ಏನಾಗ್ತಾ ಇದೆ ಸರ್, ಇದೇನು ಮಾಡಬೇಕು, December 29 exam ನಡೆಯುತ್ತಾ ಇಲ್ಲ ಅಂತೇಳಿ. ಸ್ಟೂಡೆಂಟ್ಸ್ ಎಲ್ಲ ಏನಂತ ಅಂದರೆ ಈಗಿರೋ ಪ್ರೆಸೆಂಟ್ ಸಿಚುವೇಷನಲ್ಲಿ KAS exams ನಡೆಯುತ್ತಾ ಇಲ್ಲ ಅಂತ ಅಂದರೆ ನಾವು KPSCಗೂ ಭೇಟಿ ಮಾಡಿದ್ದೆ. ಅವರು ಧಾರವಾಡ ಹೈಕೋರ್ಟಲ್ಲಿ ಸ್ಟೇ ಆಗಿದೆ, ಸ್ಟೇ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ. ಬಟ್ ಯಾವುದೇ ಕಾರಣಕ್ಕೂ ಕೋರ್ಟ್ ಕೂಡ ಇದು ಸ್ಟೇ ಕೊಡಬಾರ್ದಾಯಿತ್ತು. ಯಾಕೆಂದರೆ ಆ ಒಂದು ಯಾವುದೇ ಕ್ಯಾಂಡಿಡೇಟ್ಸು ಒಂದು ಲಿಸ್ಟಲ್ಲಿ ಹೆಸರು ಇದ್ದರೆ ಮಾತ್ರ ಅವ್ರು ಫೈಟ್ ಮಾಡೋಕ್ಕಾಗುತ್ತೆ. ಇನ್ನೂ ಲಿಸ್ಟಲ್ಲಿ ಹೆಸರೇ ಬಂದಿಲ್ಲ, ಯಾರು ಪಾಸ್ ಆಗ್ತಾರೆ ಯಾರು ಫೈಲ್ ಆಗ್ತಾರೆ ಅಂತೇಳಿ. ಬಟ್ ಅದು ಯಾವ ರೀತಿ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ನಾನು ಇಲ್ಲಿ 2-3 ಸಮಸ್ಯೆ ಇದೆ. ಒಂದು ವಿದ್ಯಾರ್ಥಿಗಳು ಇರ್ಬೋದು, ಒಂದು KPSC ಸಮಸ್ಯೆ ಇರ್ಬೋದು, ಒಂದು ಗೌರ್ಮೆಂಟಲ್ಲಿ ಏನಪ್ಪ ಅಂದರೆ ಒಂದು ಒಳ ಮೀಸಲಾತಿಯದು ಏನೋ ಒಂದು ಕೆಲವೊಂದು ಸ್ವಾಮೀಜಿಗಳು ಹೋಗಿ ಅಪ್ರೋಚ್ ಮಾಡಿದ್ದಾರೆ ಗೌರ್ಮೆಂಟ್ ಕೂಡ. ಯಾಕೆಂದರೆ ಒಂದು KAS ನೋಟಿಫಿಕೇಷನ್ನ ರೀನೋಟಿಫಿಕೇಷನ್ ಮಾಡಿದ್ರೆ ಅವ್ರಿಗೂ ಅನುಕೂಲ ಆಗುತ್ತೆ ಅಂತೇಳಿ. ಬಟ್ ಗೌರ್ಮೆಂಟ್ ಏನು ಡಿಸೈಡ್ ಮಾಡುತ್ತಾ ವೆಯ್ಟ್ ಮಾಡಬೇಕಾಗುತ್ತೆ. KPSC ಅಂತೂ ಈಗ ಏನಂದರೆ ಅದರಲ್ಲೂ KPSC ಒಳಗಡೆನೇ 2-3 ಬಣ ಇದೆ. ಒಂದು ಸೆಕ್ರೆಟ್ರಿದು ಒಬ್ರದ್ದಾದರೆ ಇನ್ನೊಬ್ಬರು ನ್ಯಾಯ ಪ್ರಾಮಾಣಿಕವಾಗಿ ಒಂದು ಮೆಂಬರ್ಸ್ ಇದ್ದಾರೆ, ಮತ್ತು ಅಲ್ಲಿ ಕರಪ್ಷನ್ ಮಾಡೋ ಒಂದಷ್ಟು ಮೆಂಬರ್ಸ್ ಇದ್ದಾರೆ. ಅಲ್ಲೇ 2-3 ಬಣ ಇದ್ದಾವೆ. ನಾನು ಈ ಒಂದು KPSCಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಪ್ಪ ಅಂತಂದರೆ, ನಿಮ್ಮ ಕರಪ್ಷನ್ನು ಬೇರೆ ಯಾವುದ್ರಲ್ಲಾದ್ರೂ ಮಾಡ್ಕೊಳ್ಳಿ. ವಿದ್ಯಾರ್ಥಿಗಳಂತೂ ಇಟ್ಕೊಂಡು ನೀವು ಕರಪ್ಷನ್ ಮಾಡ್ತೀನಿ ಅಂತ ಹೇಳಿದ್ರೆ ನಿಮ್ಮ ಭವಿಷ್ಯದಲ್ಲಿ ನಿಜ ಹೇಳ್ತೀನಿ, ಕರ್ಮ ಅನ್ನೋದು ನಿಮ್ಮ ಜನ್ರೇಷನ್ ನೆಕ್ಸ್ಟ್ ಜನ್ರೇಷನ್ಗೆಲ್ಲ ನೀವೇ ಅನುಭವಿಸ್ತೀರಾ. ಯಾಕೆ ಹೇಳ್ತೀನಿ ಈ ಮಾತಂತಂದರೆ, ವಿದ್ಯಾರ್ಥಿಗಳಿಗೆ ನೀವು ಈ ಕೋರ್ಟಲ್ ಮುಖಾಂತರ ಇರ್ಬೋದು, ಬೇರೆ ಬೇರೆ ವಿಚಾರ ಇರ್ಬೋದು, ನೀವು ಕೋರ್ಟಲ್ಲಿ ನೀವು ಯಾವ ವಿದ್ಯಾರ್ಥಿಗಳನ್ನ ಇಟ್ಕೊಂಡು ನೀವು ಕೇಸ್ ಹಾಕ್ಸ್ಕೊತ ಇದ್ದೀರಾ, ಯಾವ ವಿದ್ಯಾರ್ಥಿಗಳನ್ನ ಇಟ್ಕೊಂಡು ನೀವು ಕೇಸ್ ಗೆಲ್ಬೇಕು ಅನ್ಕೊಂಡಿದ್ದೀರಾ, ನೀವು ಯಾವುದೇ ರೀತಿ ಈ ಕೇಸ್ನ KAS exams ನಾವು ಮರುಪರೀಕ್ಷೆನೇ ಮಾಡಿಸ್ತೀವಿ. ಬಟ್ ಆದರೆ ನಮಗೆ 29th ಆಗಬೇಕಂದ್ರೆ ನಾನು ಸ್ಟೂಡೆಂಟ್ಸಲ್ಲೂ ಕೇಳೋದೇನಂತಂದರೆ, ಈಗ ಧಾರವಾಡ ಹೈಕೋರ್ಟ್ ಇರ್ಬೋದು, ಇಲ್ಲಿ ಬೆಂಗಳೂರಲ್ಲಿ ಹೈಕೋರ್ಟ್ ಇರ್ಬೋದು, ಆ ಯಾರು ಕೇಸ್ ಹಾಕಿದ್ದಾರೆ ಅವ್ರ ಮೇಲೆ ಇಂಪ್ಲೀಡ್ ಮಾಡಬೇಕಾಯಿತು, ಇಂಪ್ಲೀಡ್ ಮಾಡ್ಬೋದು. ನೋಡೋಣ, ಅದ್ರ ಬಗ್ಗೆನೂ ನಾನು ಚರ್ಚೆ ಮಾಡಿಬಿಟ್ಟು ಆ ಕೇಸ್ ಮೇಲೆ ಇಂಪ್ಲೀಡ್ ಮಾಡಿ ಆದಷ್ಟು ಬೇಗ ಏನಾದರೂ ಕೇಸ್ ಅದು ಸ್ಟೇ ಕೊಟ್ಟಿದ್ದಾರಲ್ಲ ಅದನ್ನು ವೆಕೇಟ್ ಮಾಡಿಸಿ ಆ ಒಂದು ಎಕ್ಸಾಮ್ಸ್ ರೀ ಎಕ್ಸಾಮ್ಸು 29th ಆಗಬೇಕಂತಂದರೆ ಈಗ ಆಗಿರೋ ಕೊಟ್ಟಿರೋ ಕೇಸ್ ಏನು ಸ್ಟೇ ಕೊಟ್ಟಿದ್ದಾರಲ್ಲ ಆ ಕೇಸ್ ಮೇಲೆ ಇಂಪ್ಲೀಡ್ ಮಾಡಿ ಸ್ಟೂಡೆಂಟ್ಸ್ ಯಾರೆಲ್ಲ ಎಕ್ಸಾಮ್ ಬರೀದ್ದೀರಾ ಕೆಲವೊಂದಷ್ಟು ಸ್ಟೂಡೆಂಟ್ಸ್ ತೊಗೊಂಡು ಇಂಪ್ಲೀಡ್ ಮಾಡಿ ಆ ಕೇಸ್ನ ವೆಕೇಟ್ ಮಾಡಿಸಿದ್ರೆ, ಸ್ಟೇ ವೆಕೇಟ್ ಮಾಡಿಸಿದ್ರೆ ಈ ಒಂದು ಎಕ್ಸಾಮ್ಸ್ ಪಾಸಿಬಿಲಿಟಿ ಇದೆ. ಅಂದರೆ December 29. ಇಲ್ಲ ಅಂತಂದರೆ ಎಲ್ಲ ರೀತಿಯೂ ಪ್ಲ್ಯಾನ್ ಮಾಡ್ತಿದ್ದಾರೆ. ಅಂದರೆ KPSC ಅವರು ಅದೇ ಎಕ್ಸಾಮ್ನ ಮೈನ್ಸ್ ಎಕ್ಸಾಮ್ ಮಾಡ್ಬೇಕಂತ ಇದ್ದಾರೆ. ಆದರೆ ಇಲ್ಲಿ ಒಳ ಮೀಸಲಾತಿಯವರು ಅವ್ರಿಗೆ ಮತ್ತೆ ರೀ ಎಕ್ಸಾಮ್ ಇದು ರೀನೋಟಿಫಿಕೇಶನ್ ಮಾಡ್ಬೇಕಂತ ಇದ್ದಾರೆ. ಇದೆಲ್ಲ ಸಮಸ್ಯೆನೂ ಇದೆ. ಬಟ್ ಆದಷ್ಟು ನಾವು ಪ್ಲ್ಯಾನ್ ಮಾಡ್ತಿದ್ದೀವಿ ಏನು ಮಾಡ್ಬೇಕಂತೇಳಿ. ನಾವು ಇದನ್ನ ಒಂದು ಕೇಸ್ನ ಇಂಪ್ಲೀಟ್ ಮಾಡಿಕೊಂಡು ಈ ಸಮಸ್ಯೆನ ಬಗೆಹರಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. Thank you so much. ನಮಸ್ಕಾರ.